ಹಚ್ಚಿಟ್ಟ ದೀಪ ಹಾರಿ ಹೋದಾಗ ನೀವು ಈ ತಪ್ಪುಗಳನ್ನು ಮಾಡಲೇಬೇಡಿ, ಇಲ್ಲದಿದ್ದರೆ ಈ ಸಮಸ್ಯೆಗಳಲ್ಲಿ ಸಿಲುಕ್ತೀರಿ. ಹೌದು, ದೇವರಿಗೆ ದೀಪವನ್ನು ಹಚ್ಚದೆ ಪೂಜೆಯನ್ನ ಮಾಡಿದ್ರೆ ನಮಗೆ ಯಾವುದೇ ಫಲವನ್ನ ನೀಡೋದಿಲ್ಲ. ನಾವು ಮಾಡಿದ ಪೂಜೆಯ ಫಲ ನಮಗೆ ದೊರಿಬೇಕಾದ್ರೆ ಸರಿಯಾದ ವಿಧಾನಗಳ ಪ್ರಕಾರ ದೀಪವನ್ನ ಹಚ್ಚಬೇಕು. ದೀಪವು ಅಜ್ಞಾನವನ್ನ ನಾಶ ಮಾಡಿ ಜ್ಞಾನವನ್ನ ನೀಡುವ ಬೆಳಕು. ದೇವರಿಗೆ ದೀಪವನ್ನ ಅಥವಾ ದೇವರ ಪೂಜೆಯ ಸಮಯದಲ್ಲಿ ದೀಪವನ್ನ ಹಚ್ಚಿಡೋದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ದೇವರಿಗೆ ನಾವು ದೀಪವನ್ನ ಹಚ್ಚಿಡುವಾಗ ಕೆಲವೊಂದು ತಪ್ಪುಗಳನ್ನ ಮಾಡಲು ಹೋಗಬಾರ್ದು. ಆ ತಪ್ಪುಗಳು ಯಾವುವು ಮತ್ತು ದೀಪ ಆರಿ ಹೋದಾಗ ಏನು ಮಾಡಬೇಕು ಎಂಬುದನ್ನ ನಾವಿಲ್ಲಿ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ವಾಸುದೇವನಿಗೆ ಭಕ್ತಿಯಿಂದ ಲೈಕೊಟ್ಟು ಆತನ ಆಶೀರ್ವಾದ ಸಂಪೂರ್ಣ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ವಾಸುದೇವನ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ವೈಯಕ್ತಿಕ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಲು ಸಾಧ್ಯವಾಗದೇ ಇದ್ರೆ ಇಲ್ಲಿ ಕಾಣುತ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ 100% ಫೋನಿನಲ್ಲಿ ಪರಿಹಾರ ಸೂಚಿಸಿಕೊಡ್ತಾರೆ. ಹೌದು, ದೇವರಿಗೆ ನಾವು ಯಾವಾಗಲೂ ಸರಿಯಾದ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿಡಬೇಕು. ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿಡಬೇಕು. ಇಲ್ಲವಾದ್ರೆ ನೀವು ದೀಪವನ್ನ ಹಚ್ಚಿಯೂ ಅದು ವ್ಯರ್ಥವೆನಿಸ್ಕೊಳ್ತದೆ. ನಾಲ್ಕು ದಿಕ್ಕುಗಳಲ್ಲಿ ಪೂರ್ವ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿಟ್ರೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ಏಕಾಗ್ರತೆ ವೃದ್ಧಿಯಾಗ್ತದೆ. ಯಾಕಂದ್ರೆ ಇದು ಜ್ಞಾನದ ದಿಕ್ಕಾಗಿರ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿಡಬಾರದು. ಯಾಕಂದ್ರೆ ಈ ದಿಕ್ಕಿನಲ್ಲಿ ದೀಪ ಹಚ್ಚಿಟ್ರೆ ಅದರಿಂದ ವಿಘ್ನಗಳು, ಮಾನಸಿಕ ಸಮಸ್ಯೆಗಳು ಉಂಟಾಗ್ತದೆ. ಉತ್ತರ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿಟ್ರೆ ಸಂಪತ್ತು ಮತ್ತು ಸಂತೋಷ ಬರ್ತದೆ. ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿಟ್ರೆ ನಕಾರಾತ್ಮಕತೆ ತಾಂಡವವಾಡುತ್ತೆ. ಯಾಕಂದ್ರೆ ಇದು ಯಮರಾಜನ ದಿಕ್ಕು ಮತ್ತು ಮರಣ ಹೊಂದಿದ ಜನರ ದಿಕ್ಕಾಗಿದೆ. ಹೌದು, ದೀಪವನ್ನ ಹಚ್ಚಿಡುವಾಗ ನಾವು ವಿವಿಧ ವಸ್ತುಗಳನ್ನ ಬಳಸಿಕೊಂಡು ದೀಪವನ್ನ ಹಚ್ಚಿಡುತ್ತೇವೆ. ದೀಪವನ್ನ ಬೆಳಗೋದಕ್ಕಾಗಿ ಎಣ್ಣೆ, ಬತ್ತಿ ಮತ್ತು ದೀಪವನ್ನ ಬಳಸಿಕೊಳ್ತೇವೆ. ಇವುಗಳಲ್ಲೂ ವ್ಯತ್ಯಾಸ ಇದೆ. ಸಾಮಾನ್ಯವಾಗಿ ನಾವು ಎಲ್ಲ ದೇವರಿಗೂ ಎಳ್ಳೆಣ್ಣೆ ದೀಪ ಅಥವಾ ಶುದ್ಧ ಹಸುವಿನ ತುಪ್ಪವನ್ನ ಬಳಸಿಕೊಂಡು ದೀಪವನ್ನ ಬೆಳಗ್ತೇವೆ. ಆದರೆ ಶನಿದೇವನಿಗೆ ದೀಪವನ್ನ ಬೆಳಗುವಾಗ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನ ಹಾಕಬೇಕು. ದೀಪಕ್ಕೆ ಬಳಸುವ ಬತ್ತಿಯು ಶುದ್ಧವಾಗಿರಬೇಕು. ದೀಪಕ್ಕೆ ಜೋಡಿ ಬತ್ತಿಗಳನ್ನ, ಜೋಡಿ ದೀಪಗಳನ್ನ ಬೆಳಗಿಸಬೇಕು. ಒಂಟಿ ಬತ್ತಿ ದೀಪ ಹಚ್ಚಿಡಬಾರದು. ಹಾಳಾದ ಅಥವಾ ಅಶುದ್ಧವಾದ ಅಥವಾ ನೆಲಕ್ಕೆ ಬಿದ್ದಿರುವ ಎಣ್ಣೆಯಿಂದ ಯಾವುದೇ ಕಾರಣಕ್ಕೂ ದೇವರ ದೀಪ ಹಚ್ಚಿಡಬೇಡಿ. ಹೌದು, ಕೆಲವೊಮ್ಮೆ ನಾವು ದೀಪವನ್ನು ಹಚ್ಚಿಟ್ಟ ನಂತರ ಗಾಳಿಯ ಕಾರಣದಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ದೀಪ ಆರಿ ಹೋಗ್ತದೆ. ಈ ರೀತಿ ಆರಿ ಹೋದ ದೀಪವನ್ನ ಹಾಗೆ ಬಿಡೋದು ಅಶುಭ. ಈ ತಪ್ಪನ್ನ ಮಾಡೋದ್ರಿಂದ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗುವುದು. ದೇವರಿಗೆ ಹಚ್ಚಿಟ್ಟ ದೀಪ ಆರಿ ಹೋದ್ರೆ ತಕ್ಷಣ ಆ ದೀಪವನ್ನ ಮತ್ತೆ ಹಚ್ಚಬೇಕು.
ಆರಿ ಹೋದ ದೀಪವನ್ನ ಹಾಗೆ ಬಿಡಬಾರ್ದು. ದೀಪವನ್ನ ನಾವು ಬಾಯಿಯಿಂದ ಊದಿ ಆರಿಸಬಾರ್ದು. ಸ್ವತಃ ಅದೇ ಆರಿ ಹೋಗುವವರೆಗೂ ಬಿಡಬೇಕು. ಹೌದು, ನಾವು ಪೂಜೆಯಲ್ಲಿ ಬಳಸುವ ಪ್ರತಿಯೊಂದು ವಸ್ತುಗಳು ಶುದ್ಧ ಹಾಗೂ ಸ್ವಚ್ಛವಾಗಿರಬೇಕು. ಅದೇ ರೀತಿ ದೀಪವೂ ಕೂಡ ಸ್ವಚ್ಛವಾಗಿರಬೇಕು. ಅದನ್ನ ತೊಳೆದು ಒಣಗಿದ್ದ ಬಟ್ಟೆಯಲ್ಲಿ ಒರೆಸಿ ನಂತರ ದೀಪವನ್ನ ಹಚ್ಚಿಡಬೇಕು. ದೇವರ ದೀಪ ಮುರಿದಿರಬಾರದು, ಅದು ಸಂಪೂರ್ಣವಾದ ದೀಪವಾಗಿರಬೇಕು. ಕೊಳಕು ಅಥವಾ ಜೇಡರ ಬಲೆ ಕಟ್ಟಿರುವ ದೀಪವನ್ನ ಪೂಜೆಯಲ್ಲಿ ಬಳಸಬೇಡಿ. ದೀಪ ಹಚ್ಚುವ ಮುನ್ನ ಅರಿಶಿನ ಕುಂಕುಮವನ್ನಿಟ್ಟು ದೀಪವನ್ನ ಹಚ್ಚಬೇಕು. ಕೊಳಕು ಅಥವಾ ಮುರಿದ ದೀಪವನ್ನ ಹಚ್ಚಿಡೋದ್ರಿಂದ ಅಶುಭ ಫಲಗಳನ್ನ ಅನುಭವಿಸಬೇಕಾಗ್ತದೆ. ಹೌದು, ದೇವರಿಗೆ ನಾವು ದೀಪವನ್ನ ಹಚ್ಚಿಟ್ಟ ನಂತರ ಅದಕ್ಕೆ ಬೆನ್ನು ತೋರಿಸಿ ಹೋಗಬಾರ್ದು. ಇದು ನಾವು ದೀಪಕ್ಕೆ ಮಾಡುವ ಅಗೌರವ ರೂಪವಾಗಿದೆ. ಆದ್ದರಿಂದ ದೇವರಿಗೆ ದೀಪವನ್ನ ಹಚ್ಚಿಟ್ಟ ಬಳಿಕ ಒಂದಿಷ್ಟು ಸಮಯ ಅಲ್ಲಿಯೇ ಕುಳಿತು ದೇವರನ್ನ ಪ್ರಾರ್ಥಿಸಿ ಅಥವಾ ಧ್ಯಾನಿಸಿ ಕೈ ಮುಗಿದು ನಂತರ ಅಲ್ಲಿಂದ ಬರಬೇಕು. ದೀಪ ಹಚ್ಚಿಟ್ಟ ನಂತರ ಸ್ವಲ್ಪ ಸಮಯದವರೆಗೆ ದೀಪವನ್ನ ನೋಡಿ ಪ್ರಾರ್ಥಿಸಬೇಕು. ಧನ್ಯವಾದಗಳು.